Hi, welcome back to my channel Sridevi Gowda YouTube channel.
ಮಾಡ್ಕೊಬಿಡೋದು.
ನಾನು ನನ್ನ ಲೈಫಲ್ಲಿ ಇವತ್ತಿನ ರುಟೀನ್ ಏನಿದೆ ಅಂತಂದರೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಬನ್ನಿ. Welcome back to once again welcome back. ಇವಾಗ ನಾನು ನೆನ್ನೆ ನುಗ್ಗೆಕಾಯಿ ಸಾರು ಮಾಡಿದ್ದೆ, ಅದೇ ಇತ್ತು, ಅದೇ ಅದೇ ಇದೆ. ಸ್ವಲ್ಪ ಅಕ್ಕಿ ಇಟ್ಬಿಟ್ಟು ಚಪಾತಿ ಹಾಕಿ ಸ್ವಲ್ಪ ಆಮ್ಲೆಟ್ ಹಾಕೋಣ ಅಂತ ಇದ್ದೀನಿ. ಅವಳು ಬರೀ ಅನ್ನ ಸಾರು ತಿನ್ನಲ್ಲ ಅಂದ್ಲು ನನ್ನ ಮಗಳು, ಹಾಗಾಗಿ ಅದಕ್ಕೆ ಸ್ವಲ್ಪ ಚಪಾತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಬನ್ನಿ, ನಾವು ಯಾವ ಥರ ಯಾವ ಯಾವ ರೀತಿ ಚಪಾತಿ ಮಾಡ್ತೀನಿ ಅನ್ನೋದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಉಜ್ಜೋದು ಒಂದು ಸೋಡಾ ತೋರ್ಸೋಣ.
ತುಂಬ ಶೆಕೆ ಶೆಕೆ ಅಡುಗೆ ಮನೇಲಿ. ಇಲ್ಲಿ ಒಂದು ನಮ್ಮ ಅಡುಗೆ ಮನೆ ಸುತ್ತಮುತ್ತ ನಮ್ಮ ಮನೆ ಒಳಗೆ ಒಂದು ಕಿಟಕಿನೂ ಇಲ್ಲ. ಹೊರಗಡೆ ಅಜಾರ ಬಿಟ್ಟರೆ ಹೊರಗಡೆ ಅಜಾರ ಬಿಟ್ಟರೆ ಒಂದು ಕಿಟಕಿನೂ ಇಲ್ಲ, ಏನಿಲ್ಲ. ತುಂಬ ಶೆಕೆ. ಈ ಶೆಕೆ ಅನ್ನೋದು ಈಗ ಜಾಸ್ತಿ ಆಗ್ಬಿಟ್ಟು ಒಂದು ಮಳೆ ಇಲ್ಲ ಈ ಶಿರಾ ಕಡೆ ಮಾತ್ರ. ನಿಮ್ಮ ಕಡೆ ನೀ ನೀವಿರೋ ಕಡೆ ಯಾವ ಥರ ಮಳೆ ಬರ್ತಾ ಇದೆಯಾ, ಹೆಂಗೆ, ಎಷ್ಟು ಸಲ ಮಳೆ ಆಗಿದೆ ಈ ಬೇಸಿಗೆಯಲ್ಲಿ? ಬರ್ಬೇಕಲ್ವಾ ಒಂದ್ಸಲ ಆದ್ರೂ ಎರಡು ಸಲ ಆದ್ರೂ ಕಮೆಂಟಲ್ಲಿ ತಿಳಿಸಿ. ನಮ್ಮ ಈ ತುಮಕೂರು ಜಿಲ್ಲೆ ಕಡೆ ಮಳೆನೇ ಇಲ್ಲ. ಫ್ರೆಂಡ್ಸ್, ನುಗ್ಗೆಕಾಯಿ ಸಾಂಬಾರಿಗೆ ನುಗ್ಗೆಕಾಯಿ ಸಾಂಬಾರ್ ಜೊತೆ ಚಪಾತಿ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ನಿಮ್ಗೆ ಏನ್ ಅನ್ಸುತ್ತೆ ಅದು ಕಮೆಂಟಲ್ಲಿ ತಿಳಿಸಿ. ನಂಗೆ ನುಗ್ಗೆಕಾಯಿ ಸಾಂಬಾರಿಗೆ ನನಗೆ ಚಪಾತಿ ಇದ್ರೇನೆ, ನಂಗೆ ತಂಗ್ಳು ಸಾರು ಇರುತ್ತಲ್ವಾ, ನಾನು ರಾತ್ರಿ ನೆನೆ ಮಾಡಿದ್ರೆ ಆ ಸಾರು ನಾನು ನೆಕ್ಸ್ಟ್ ಡೇ ಚಪಾತಿ ಹಾಕೇ ಹಾಕ್ತೀನಿ. ಮುದ್ದೆ ಮಾಡ್ತೀನಿ ಎಲ್ಲ ಗೊತ್ತಿಲ್ಲ. ನುಗ್ಗೆಕಾಯಿ ಸಾಂಬಾರಿಗೆ ರಾತ್ರಿ ಸಾರು ಮಿಕ್ಕಿರುತ್ತಲ್ವಾ, ಅದಕ್ಕೆ ನಾನು ಚಪಾತಿ ಖಂಡಿತ ನಾನು ಚಪಾತಿ ಮಾಡೇ ಮಾಡ್ತೀನಿ. ನಂಗೆ ತುಂಬಾ ಇಷ್ಟ ನುಗ್ಗೆಕಾಯಿ ಸಾರು ಇಷ್ಟ. ಅದ್ರ ಜೊತೆ ನನಗೆ ಚಪಾತಿ ಅಂದ್ರು ತಂಗ್ಳು ಸಾರು ಚಪಾತಿ ಅಂದ್ರೆ ತುಂಬಾ ಇಷ್ಟ, ಚೆನ್ನಾಗಾಗುತ್ತೆ. ಇವತ್ತು ನಮ್ಮ ನಮ್ಮ ಮನೆಯಲ್ಲಿ ಊಟ ಏನಂದ್ರೆ ನೆನ್ನೆ ಸಾಂಬಾರಿಗೆ ಚಪಾತಿ ಮತ್ತು ಆಮ್ಲೆಟು, ಹಳಸಿನ ಹಣ್ಣು ಇದಾವೆ ಎರಡು ಚಪಾತಿ, ಆಮ್ಲೆಟು, ಹಳ ನುಗ್ಗೆಕಾಯಿ ಸಾರು, ಚಪಾತಿ, ಆಮ್ಲೆಟು, ಎರಡು ಹಳಸಿನ ಹಣ್ಣಿನ ಜೊತೆಗೆ ನಮ್ದು ಇವತ್ತು ಊಟ. ತಿಂಡಿ ನಾನು ಮಾಡಿಲ್ಲ ಇವತ್ತು. ಹಾಯ್ ಫ್ರೆಂಡ್ಸ್, ಬನ್ನಿ ಊಟ ಮಾಡೋಣ.
ನನ್ನ ಒಂದು ರುಟೀನಲ್ಲಿ ಇವತ್ತಿನ ಅಡಿಗೆ ಊಟ ಇಷ್ಟಿತ್ತು. ನಾನಿವತ್ತು ಸ್ನಾನ ಮಾಡೋಕ್ಕಾಗಲಿಲ್ಲ, ಯಾಕೋ ನನಗೆ ಸ್ವಲ್ಪ ಹೊಟ್ಟೆ ನೋವು ಕಾಣಿಸ್ಕೊಂತು. ಹಾಗಾಗಿ ನಾನು ಸ್ನಾನ ಮಾಡೋಕೆ ಹೋಗಲಿಲ್ಲ. ಮುಖ ತೊಳ್ಕೊಂಡು ಮಗಳಿಗೆ ಅಡುಗೆ ತಿಂಡಿ ಏನಿತ್ತು ಊಟ ಅದನ್ನು ನೋಡ್ಕೊಂಡೆ. ರಾತ್ರಿ ಸಾರಿಗೆ ಚಪಾತಿ ಹಾಕಿ, ಬರೀ ಚಪಾತಿ ತಂಗ್ಳು ಸಾರು ತಿನ್ನೋದಿಲ್ಲ ಅವಳು, ತಿಂಡಿನೇ ಕೇಳ್ತಾಳೆ. ನಾವು ಇರೋ ಇಬ್ಬರಿಗೆ ತಂಗ್ಳು ಸಾರು ಬೆಳ ಬೆಳಿಗ್ಗೆ ಊಟ ಮಾಡಿದರೆ ಸಮಾಧಾನ ಅನಿಸಲ್ಲ ಅಂತ ಹೇಳ್ಬಿಟ್ಟು ಅದಕ್ಕೆ ಮೊಟ್ಟೆ ತಂದು ಅವಳಿಗೆ ಸ್ವಲ್ಪ ಸಮಾಧಾನ ಮಾಡಿ ಊಟಕ್ಕೆ ಕೊಟ್ಟು ನಾನು ಊಟ ಮಾಡಿದೆ. ಸಂಜೆ ಸಾಯಂಕಾಲ ಸ್ನಾನ ಮಾಡ್ಕೊಳ್ಳೋಣ ಅಂತೇಳಿ. ನಿನ್ನೆ ನಾನು ಹಳಸೆಹಣ್ಣು ಕೊಯ್ದಿದ್ದೆ, ಆ ಕ್ಲಿಪ್ಪಿಂಗ್ ತಕ್ಕೊಂಡಿದ್ದೀನಿ, ಅದನ್ನು ವ್ಲಾಗಲ್ಲಿ ಹಾಕಿಲ್ಲ, ಹಾಕ್ತೀನಿ. ಇವತ್ತಿನ ಊಟದಲ್ಲಿ ಹಳಸೆಹಣ್ಣು, ಮೊಟ್ಟೆ, ಚಪಾತಿ ಮತ್ತು ನುಗ್ಗೆಕಾಯಿ ಸಾರಿನೊಂದಿಗೆ ನಾನು ಈ ಊಟ, ನಂದು ನನ್ನ ಮಗಳದ್ದು ಊಟ ಆಯಿತು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ.